ಬಿರಿಯಾನಿ ಮಾಡ್ತಾ ಇದ್ದೀವಿ ಅಂದಾಗ ಅದಕ್ಕೆ ಮಸಾಲ ಕರೆಕ್ಟ್ ಹದದಲ್ಲಿ ಬಿದ್ದುಬಿಟ್ರೆ ಅದರ ರುಚಿನೇ ಅದ್ಭುತವಾಗಿರುತ್ತೆ. ಅದು ವೆಜ್ ಆಗಿರಲಿ ಅಥವಾ ನಾನ್ ವೆಜ್ ಆಗಿರಲಿ, ವೆಜಿಟೇರಿಯನ್ಗೂ ಹಾಗೆ ನಾನ್ ವೆಜಿಟೇರಿಯನ್ ಇಬ್ರಿಗೂ ಕೂಡ ಇಷ್ಟ ಆಗುವಂಥ ಮಶ್ರೂಮ್ ಬಿರಿಯಾನಿನ ಇವತ್ತು ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಎರಡು ಲೋಟದಷ್ಟು ಅಕ್ಕಿ, ಅದರಲ್ಲೂ ಬಾಸುಮತಿ ಅಕ್ಕಿನ ತಗೊಂಡಿದ್ದೀನಿ. ಇದನ್ನ ಬಿರಿಯಾನಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎರಡು ಸಾರಿ ನೀಟಾಗಿ ತೊಳೆದು ಇನ್ನೂ ಸ್ವಲ್ಪ ನೀರು ಹಾಕಿ ಹಾಗೆ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಜೊತೆಗೆ ಒಂದು ಐದರಿಂದ ಆರು ಮೀಡಿಯಂ ಸೈಜ್ ಈರುಳ್ಳಿನ ಈ ರೀತಿ ಉದ್ದುದ್ದವಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ರೀತಿ ಉದ್ರುದ್ರಾಗಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಈಗ ಪ್ರಿಪ್ರೇಷನ್ಗೆ ಒಂದು ಸ್ವಲ್ಪ ದೊಡ್ಡ ಪಾತ್ರೆನಲ್ಲಿ ಎಣ್ಣೆ ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹೆಚ್ಚಿರೋ ಅಷ್ಟು ಈರುಳ್ಳಿನೂ ಒಂದೇ ಸಾರಿ ಫ್ರೈ ಮಾಡ್ತೀವಿ ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ಹಾಗಾಗಿ ಎರಡು ಸಾರಿ ನಾನು ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಈ ಈರುಳ್ಳಿಗಳೆಲ್ಲ ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲೇ ನಾವು ಬೇರೆ ಪ್ರಿಪ್ರೇಷನ್ಗಳನ್ನು ಕೂಡ ಮಾಡ್ಕೊಂಡ್ಬಿಡ್ಬೋದು. ನಾನು ಒಂದು ಪಾತ್ರೆನಲ್ಲಿ ನೀರನ್ನ ಚೆನ್ನಾಗಿ ಕುದಿಯೋದಕ್ಕೆ ಇಟ್ಟಿದ್ದೀನಿ ಅನ್ನ ಮಾಡೋದಕ್ಕೆ ಅಂತ ಹೇಳಿ. ಜೊತೆಗೆ ಒಂದು ಬೌಲಲ್ಲಿ ಸ್ವಲ್ಪ ಹಾಲು ಹಾಕಿ ಏಳರಿಂದ ಎಂಟು ದಳ ಕೇಸರಿಗಳನ್ನ ಹಾಕಿ ನೆನೆಸಿ ಇಟ್ಟಿದ್ದೀನಿ. ಹಾಗೆ ಮಸಾಲ ಐಟಮ್ಸ್ಗಳನ್ನೆಲ್ಲ ತೊಗೊಂಡಿದ್ದೀನಿ. ಸೊ ನಾನು ಏನೇನು ಮಸಾಲ ಯೂಸ್ ಮಾಡಿದ್ದೀನಿ ಅಂತ ಇಲ್ಲಿ ಲಿಸ್ಟ್ ಕೊಟ್ಟಿದ್ದೀನಿ ನೋಡಿ. ತೆಗೆದಿಟ್ಕೊಂಡಿರೋ ಅಷ್ಟು ಮಸಾಲ ಐಟಮ್ಸ್ನು ನಾನು ಅನ್ನ ಮಾಡೋದಕ್ಕೆ ಅಂತ ನೀರು ಬಿಸಿಗಿಟ್ಟಿದ್ನಲ್ವ ಅದ್ರಲ್ಲಿ ಹಾಕಿದ್ದೀನಿ. ಜೊತೆಗೆ ಎರಡು ಹಸಿಮೆಣ್ಸಿನ್ಕಾಯಿನ ಉದ್ದ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೀನಿ. ಎಣ್ಣೆ ಹಾಕೋದ್ರಿಂದ ಅನ್ನ ಉದ್ರುದ್ರಾಗಿ ಚೆನ್ನಾಗಿ ಬರುತ್ತೆ. ಇದು ನೀರು ಚೆನ್ನಾಗಿ ಕುದಿ ಹಿಡಿಬೇಕು, ಅಲ್ಲಿವರೆಗೂ ಅದನ್ನು ಹಾಗೆ ಬಿಟ್ಟು ಈರುಳ್ಳಿ ಇತ್ತಲ್ವ ಅದನ್ನು ಫ್ರೈ ಮಾಡಿಕೊಂಡು ತೆಗೆದಿಡ್ತಾ ಇದ್ದೀನಿ. ಸೊ ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡಿದ್ರೆ ಎಕ್ಸ್ಟ್ರಾ ಇರುವಂಥ ಎಣ್ಣೆ ಕೂಡ ಬಿಟ್ಕೊಂಡ್ಬಿಡತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲೇ ನೀರು ಕೂಡ ಚೆನ್ನಾಗಿ ಕುದಿ ಬಂದಿತ್ತು. ಇದಕ್ಕೆ ನಾರ್ಮಲ್ ಅನ್ನಕ್ಕೆ ನಾವು ಎಷ್ಟು ಉಪ್ಪು ಹಾಕ್ತೀವಲ್ವ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಉಪ್ಪು ಹಾಕಬೇಕು. ಯಾಕೆಂದರೆ ಲಾಸ್ಟಲ್ಲಿ ಅನ್ನನ ಬಸಿತೀವಲ್ವ ಆವಾಗ ಉಪ್ಪಿನ ಅಂಶ ಕಡಿಮೆ ಆಗುತ್ತೆ. ಇನ್ನು ನಾನು ತೊಳೆದು ಇಟ್ಟಾದ್ಮೇಲೆ ನೆನೆಸಿರೋ ನೀರನ್ನು ಇದಕ್ಕೆ ಹಾಕ್ತಾ ಇಲ್ಲ, ಜಸ್ಟ್ ಅಕ್ಕಿ ಮಾತ್ರ ಇದಕ್ಕೆ ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಒಂದು ಎಪ್ಪತ್ತು ಪರ್ಸೆಂಟ್ ಅಷ್ಟಾದರೆ ಆಯಿತು. ಅದು ರೆಡಿ ಆಗೋಷ್ಟರಲ್ಲೇ ನಾನು ಮಶ್ರೂಮ್ನ ಮ್ಯಾರಿನೇಟ್ ಮಾಡ್ಕೊಂಡ್ಬಿಡ್ತೀನಿ. ಬೇರೆ ಬಿರಿಯಾನಿಗಳು ಅಂದರೆ ಪನ್ನೀರ್ ಆಗಿರ್ಬೋದು ಅಥವಾ ನಾನ್ ವೆಜಿಟೇರಿಯನ್ ಬಿರಿಯಾನಿಗಳು ಮಾಡುವಾಗ ಮುಂಚೆನೇ ಮ್ಯಾರಿನೇಟ್ ಮಾಡಿ ಇಡ್ತೀವಿ, ಯಾಕಂದರೆ ಅದು ಮಸಾಲನೆಲ್ಲ ಚೆನ್ನಾಗಿ ಹೀರ್ಕೋಬೇಕು ಅಂತ. ಆದರೆ ಮಶ್ರೂಮ್ನ ಬಿರಿಯಾನಿ ಮಾಡುವಾಗ ನಾವು ಇಮಿಡಿಯೇಟಾಗಿ ಈಗ ಒಗ್ಗರಣೆ ಹಾಕ್ತೀವಿ ಅಂದರೆ ಆವಾಗಲೇ ಮಸಾಲನೆಲ್ಲ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಹಾಕಬೇಕು. ಮುಂಚೆನೇ ಮ್ಯಾರಿನೇಟ್ ಆಗೋದಕ್ಕೆ ಬಿಟ್ಬಿಟ್ವಿ ಅಂದರೆ ಅದು ತುಂಬ ನೀರು ಬಿಟ್ಕೊಂಡ್ಬಿಡತ್ತೆ. ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಅನ್ನ ಕೂಡ ಎಪ್ಪತ್ತು ಪರ್ಸೆಂಟ್ ಅಷ್ಟು ಆಗಿತ್ತು, ಅದನ್ನು ನಾನು ಒಂದು ಸೈಡಲ್ಲಿ ಬಸ್ದಿಟ್ಟಿದ್ದೀನಿ. ಈಗ ಮಸಾಲ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಅರ್ಧ ಲೀಟ್ರಲ್ಲಿ ಮುಕ್ಕಾಲು ಭಾಗದಷ್ಟು ಮೊಸರನ್ನ ಈ ಬೌಲಲ್ಲಿ ಹಾಕೊಂಡಿದ್ದೀನಿ. ಇದಕ್ಕೆ ಅರ್ಧ ಚಮಚ ಅರಿಶಿನ, ಒಂದು ಚಮಚ ಖಾರದ ಪುಡಿ, ಒಂದು ಚಮಚ ಧನಿಯಾ ಪುಡಿ, ಎರಡು ಚಮಚದಷ್ಟು ಬಿರಿಯಾನಿ ಮಸಾಲ, ಹಾಗೆ ಒಂದು ಎರಡು ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನಾವು ಫ್ರೈ ಮಾಡಿಟ್ಟಿರೋ ಈರುಳ್ಳಿನಲ್ಲಿ ಒಂದು ಸ್ವಲ್ಪ ಇಲ್ಲೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಈ ಮಶ್ರೂಮ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಉಪ್ಪು ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಅದಾದಮೇಲೆ ಈಗ ಅದೇ ಪಾತ್ರೆಯಲ್ಲಿ, ಅಂದರೆ ಈರುಳ್ಳಿ ಫ್ರೈ ಮಾಡ್ಕೊಂಡಿರೋ ಪಾತ್ರೆನಲ್ಲೇ ಒಂದು ಸ್ವಲ್ಪ ಎಣ್ಣೆ ಉಳಿದಿತ್ತಲ್ವ, ಅದಕ್ಕೆ ಇನ್ನೊಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಟೊಮ್ಯಾಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಮೂರು ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ಈ ಮಶ್ರೂಮ್ ಮಸಾಲನೂ ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನು ಬೇಯಿಸಿದ್ರೆ ಈ ರೀತಿ ನೀರು ಬಿಟ್ಕೊಳ್ಳುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ನೀರು ಸ್ವಲ್ಪ ಜಾಸ್ತಿನೇ ಇರುತ್ತೆ, ಅದು ಚೆನ್ನಾಗಿ ಕುದ್ದ ಹಾಗೆ ನೀರು ಕಡಿಮೆ ಆಗ್ತಾ ಹೋಗುತ್ತೆ. ಈ ಟೈಮಲ್ಲಿ ಒಂದು ಸ್ವಲ್ಪ ರುಚಿ ನೋಡಬೇಕು. ಉಪ್ಪು ಅಥವಾ ಖಾರ ಕಡಿಮೆ ಇದ್ದರೆ ಹಾಕೋಬೋದು. ನನಗಿಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಿ ಈಗ ಇದನ್ನು ಒಂದು ಬೌಲಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಭಾಗದಷ್ಟು ಮಸಾಲ ತೆಗೆದ್ರೆ ಸಾಕು, ತಳದಲ್ಲಿ ಒಂದು ಸ್ವಲ್ಪ ಇರಬೇಕು, ನಾವು ಕೋಟಿಂಗ್ ಮಾಡುವಾಗ ಅದು ಯೂಸ್ ಆಗುತ್ತೆ. ಸೊ ಈ ಮಸಾಲದ ಮೇಲ್ಗಡೆನೆ ನಾವು ಬಸ್ತಿಟ್ಕೊಂಡಿರೋ ಅನ್ನನ ಈ ರೀತಿ ಉದ್ರುದ್ರಾಗಿ ಹಾಕಬೇಕು. ನಾನಿಲ್ಲಿ ಎರಡು ಲೋಟದಷ್ಟು ಅಕ್ಕಿ ತಗೊಂಡಿರೋದ್ರಿಂದ ಎರಡು ಕೋಟಿಂಗ್ ಮಾಡ್ತಾ ಇದ್ದೀನಿ. ಸೊ ಕೋಟಿಂಗ್ ಚೆನ್ನಾಗಿದ್ದಷ್ಟು ರುಚಿ ಚೆನ್ನಾಗಿ ಬರುತ್ತೆ. ಈಗ ಅನ್ನನ ಹರಡ್ಕೊಂಡು ಅದ್ರ ಮೇಲ್ಗಡೆ ಮಸಾಲ ಹಾಕಿ ಈಗ ಫ್ರೈ ಮಾಡಿ ಇಟ್ಟಿದ್ವಲ್ಲ ಈರುಳ್ಳಿ, ಅದನ್ನ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಬಿರಿಯಾನಿನಲ್ಲಿ ಫ್ರೈ ಮಾಡಿರೋ ಈರುಳ್ಳಿನೇ ತುಂಬ ರುಚಿ ಕೊಡೋದು, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಇದ್ರೇನೆ ಚೆನ್ನಾಗಿರುತ್ತೆ. ಅದ್ರ ಮೇಲ್ಗಡೆ ಕಟ್ ಮಾಡಿರೋ ಕೊತ್ತಂಬರಿ ಮತ್ತು ಪುದೀನ ಹಾಗೆ ಕೇಸರಿ ಹಾಲನ್ನ ಒಂದೆರಡು ಚಮಚದಷ್ಟು ಹಾಕಿ ಮೇಲ್ಗಡೆ ಸ್ವಲ್ಪ ಉಪ್ಪು, ಖಾರ ಮತ್ತು ಈ biryani ಪೌಡರ್ನ ಕೂಡ ಈ ರೀತಿ ಉದುರಿಸಿದ್ದೀನಿ. ಇದು ಒಂದು ರೀತಿ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದಾದಮೇಲೆ ಈಗ ಉಳಿದಿರೋ ಅಷ್ಟು ಅನ್ನನೂ ಇದಕ್ಕೆ ಹಾಕಿ ಮತ್ತೆ ನಾವು ಮೊದಲು ಯಾವ ರೀತಿ ಪ್ರೋಸೆಸ್ ಫಾಲೋ ಮಾಡಿದ್ವಲ್ಲ ಅದೇ ಪ್ರೋಸೆಸ್ನ ಫಾಲೋ ಮಾಡಬೇಕು. ಅಂದರೆ ಮಸಾಲ ಹಾಕಬೇಕು, ಅದ್ರ ಮೇಲ್ಗಡೆ ಮತ್ತೆ ಫ್ರೈ ಮಾಡಿರೋ ಈರುಳ್ಳಿ, ಕೊತ್ತಂಬರಿ ಮತ್ತು ಪುದೀನ, ಈ ನಿಂಬೆಹಣ್ಣಿನ ರಸ ಜೊತೆಗೆ ಕೇಸರಿ ಹಾಲು, ಬೇಕು ಅಂದರೆ ನೀವು ತುಪ್ಪ ಕೂಡ ಹಾಕ್ಬೋದು, ಅದು ಕೂಡ ತುಂಬಾ ಟೇಸ್ಟ್ ಕೊಡುತ್ತೆ. ಮತ್ತು ಒಂದು ಸ್ವಲ್ಪ ಖಾರದ ಪುಡಿ, biryani ಪುಡಿ ಮತ್ತು ರುಚಿಗೆ ಅಂತೇಳಿ ಸ್ವಲ್ಪ ಉಪ್ಪು, ಇದಿಷ್ಟನ್ನ ಹಾಕಿ ಈ ರೀತಿ ಲಿಡ್ಡನ್ನು ಕ್ಲೋಸ್ ಮಾಡಬೇಕು. ಇಲ್ಲಿ ಒಂದು ಸಣ್ಣ ಹೋಲ್ ಇರೋದ್ರಿಂದ ಇದಕ್ಕೆ ನಾನು ಒಂದು ಕಾಳು ಮೆಣಸನ್ನ ಇಟ್ಟಿದ್ದೀನಿ. ಸೊ ಅಥವಾ ನೀವು ಒಂದು ಸ್ವಲ್ಪ ಹಿಟ್ಟು ಹಚ್ಚಿ ಕೂಡ ಇದನ್ನು ಕವರ್ ಮಾಡ್ಕೋಬೋದು. ಈ ರೀತಿ ಮಾಡಿದ್ಮೇಲೆ ಫಸ್ಟು ಗ್ಯಾಸನ್ನು ಸಣ್ಣ ಉರಿನಲ್ಲಿ ಇಟ್ಟು ಅದ್ರ ಮೇಲ್ಗಡೆ ಒಂದು ತವಾನ ಇಟ್ಟು ಆಮೇಲೆ ಈ ಪಾತ್ರೆನ ಇಟ್ಟು ಒಂದು ಹತ್ತು ನಿಮಿಷ ಸಣ್ಣ ಉರಿನಲ್ಲಿ ಹೀಗೆ ಬೇಯಿಸ್ಬಿಟ್ರೆ ಸೊ ತುಂಬಾ ರುಚಿಯಾಗಿರೋ ಅಂಥ ಮಶ್ರೂಮ್ ಬಿರಿಯಾನಿ ರೆಡಿ ಆಗುತ್ತೆ. ಇದೇ ಪ್ರೋಸೆಸ್ಸಲ್ಲೇ ನೀವು ಪನ್ನೀರ್ ಬಿರಿಯಾನಿ ಮಾಡ್ಕೋಬೋದು, ಅಥವಾ ನಾನ್ ವೆಜಿಟೇರಿಯನ್ಸ್ ಆದರೆ ಚಿಕನ್ ಅಥವಾ ಮಟನ್ ಬಿರಿಯಾನಿ ಕೂಡ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ ಆಗಿ ಬಿರಿಯಾನಿ ರೆಡಿ ಆಗಿದೆ ಅಂತ ಹೇಳಿ, ರುಚಿನೂ ಅಷ್ಟೇ ಅದ್ಭುತವಾಗಿತ್ತು. I hope ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ರುಚಿ ಹೇಗೆ ಬಂತು ಅಂತ ನನಗೆ ತಪ್ಪದೆ ಕಮೆಂಟ್ ಮಾಡಿ. ನಿಮ್ಮ ಬ್ಯೂಟಿಫುಲ್ ಕಮೆಂಟ್ಗೋಸ್ಕರ ನಾನು ಯಾವಾಗಲೂ ವೆಯ್ಟ್ ಮಾಡ್ತಾ ಇರ್ತೀನಿ. Thank you, bye.